ಗ್ಯಾರಂಟಿ ಕೊಟ್ಟಾರ ಕೊಟ್ಟಾರ. ಇವತ್ತು ಹೋಗ್ರಿ ಬಸ್ ಸ್ಟ್ಯಾಂಡಾಗ ಒಬ್ಬೊಬ್ರು ಒಬ್ಬೊಬ್ರು ಕೂದ್ಲು ಕೂದ್ಲು ಹಿಡಿದು ಬಡದಾಡ್ತಾರೆ. ಒಂದು ತಗೊಂಡೋಗಿ ಮಸೀದಿಗೆ ಯಾಕೆ ಹಾಕ್ಬೇಕು? ನಮ್ಮ ಜನ ನಮ್ಮ ನಮ್ಮ ರೊಕ್ಕ ನಮ್ದಾಗಿರ್ಬೇಕು. ಆ ಮಸೀದಿ ರೊಕ್ಕ ನಮ್ಗೆ ಹಾಕ ನೋಡೋಣ ಹಾಕ್ತಾರನ.
ಕಾವೇರಿ ನೀರು ಎದಕ್ ಬಿಟ್ಟ ತಮಿಳ್ನಾಡಿಗೆ? ಇಲ್ಲಿ ಕರ್ನಾಟಕ ಜನರು ಉಚ್ಚಿ ಕುಡಿಬೇಕನ್ ಇಲ್ಲಿ?
ಯಜಮಾನ್ ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ಈಶ್ವರ ಸ್ವಾಮಿ ರೀ.
ನಮ್ಮ ದೇಶದ ಪ್ರಧಾನ ಮಂತ್ರಿ ಯಾರಾಗ್ಬೇಕನ್ಸತಿ ಸರ್?
ಮೋದಿ ಮೋದಿ ಸರ್ಕಾರ.
ಯಾವ ಕಾರಣ ಯಾವ ಕಾರಣಕ್ಕೆ ಮೋದಿ ಅವ್ರು ಆಗ್ಬೇಕನ್ಸತ್ತೆ?
ಯಾವ ಕಾರಣಕ್ಕಂದ್ರಪ್ಪ ಅಂದ್ರೆ ದರ ಒಂದಕ್ಕೆ ಒಳ್ಳೇದು ಮಾಡ್ಯಾನ, ದರ ಒಂದು ಒಳ್ಳೇದು. ಗ್ಯಾಸ್ ಆಗಲಿ, ಆಮೇಲೆ ಹೊಲದ ರೊಕ್ಕ ಬೀಳೋದಾಗಲಿ, ಆಮೇಲೆ ರೈತರಿಗಾಗಲಿ ಸಬ್ಸಿಡಿ ಆಗಲಿ, ಬೇಕಾದಾದ್ರೂ ಮೋದಿ ಒಳ್ಳೆಯ ವ್ಯಕ್ತಿ, ಒಳ್ಳೇದಾಗ್ಲಿ. ಗ್ಯಾರಂಟಿ ಕೊಟ್ಟಾರ ಕೊಟ್ಟಾರ. ಇವತ್ತು ಹೋಗ್ರಿ ಬಸ್ ಸ್ಟ್ಯಾಂಡಾಗ ಒಬ್ಬೊಬ್ರು ಒಬ್ಬೊಬ್ರು ಕೂದ್ಲು ಕೂದ್ಲು ಹಿಡಿದು ಬಡದಾಡ್ತಾರೆ. ಆ ಬಸ್ ಸ್ಟ್ಯಾಂಡಿಗೆ ಈ ಬಸ್ ಸ್ಟ್ಯಾಂಡ್ ಮೊನ್ನೆ ಏನಾಗ್ಬಿಡ್ತು ಗುಲ್ಬರ್ಗದಾಗ ಪಸಕ್ಕನ ಒಂದು ನಾಲ್ಕು ನಾಲ್ಕು ಮಂದಿನ ಒಳಗೆ ಹಾಕ್ಬಿಟ್ರು. ಇಲ್ಲ ಬಸ್ ಸೀಟ್ ಸಿಗ್ತಾವಂತ ಹುಡ್ರು ಎಷ್ಟೋ ಮುಂದೆ ಹೋಗ್ಬಿಟ್ರು. ಐದು ಕಿಲೋಮೀಟ್ರ್ ಆದ್ಮೇಲೆ ಆಧಾರ್ ಕಾರ್ಡ್ ಒಬ್ಬರು, ಬಸ್ ಸ್ಟ್ಯಾಂಡಾಗ ಒಬ್ರು ಆದ್ರು. ಅದು ಯಾರು ಸರ್ಕಾರ ಬೇದ್ರು? ಹೊಳ್ಳಿ ಬಂದು ಬಸ್ ಬಂದು ಹಚ್ಕೊಂಬಂತು, ಹೊಳ್ಳಿ ರಿವರ್ಸ್ ಹತ್ತು ಕಿಲೋಮೀಟ್ರ್ ಹೋಗಿ ಹೊಳ್ಳಿ ಬಂತು. ಬೇಸ ಅನ್ನೋದು ಇಂಥ ಸರ್ಕಾರ ಬೇಸ?
ಸಿದ್ದರಾಮಯ್ಯ ಅವ್ರ ಆಡಳಿತ ನಿಮ್ಗೆ ಹೆಂಗ್ ಅನ್ಸತಿ ಸರ್?
ಸಿದ್ದರಾಮಯ್ಯ ಆಡಳಿತ ಬೇಸೈತಿ. ಇದು ಏನು ಗ್ಯಾರಂಟಿ ಇವನ್ನ ಎಲ್ಲ ಕೊಟ್ಟಿದ್ದು ಸುಳ್ಳು. ಇವು ಯಾವ ಕೊಡಬಾರ್ದು, ಎಲ್ಲರೂ ಕೊಡ್ತಾರಲ್ಲ. ಮನುಷ್ಯರಿಗೆ ದುಡಿಯೋರಿಗೆ ತೊಂದರೆ ಆಗುತ್ತೆ. ಹೆಂಗಂತ ಕೇಳು, ಸೋಮಾರಿತನ ಹುಡ್ತಾರೆ. ಚೆವ್ ಆಡಿದೆ, ಇಸ್ಪಟ್ ಆಡಿದೆ, ಸುಳ್ಳು ಮಾಡಿದೆ, ಇಂಥದ್ದು ಮಾಡ್ತಾರೆ. ಎದಕ್ಕೆ ಬೇಕಾಯ್ತಿ? ದುಡಿಯೋಂಥದ್ದು ಕೊಡ್ಬೇಕು. ರೈತಿಗೆ ದುಡಿತಾನಲ್ಲ, ಹೊಲಕ್ಕೆ ಅದಮ್ಮ ಹೊಲದ ಬೆಳೆ ಬೆಳೆ ಸಾಲ ಕೊಡ್ಬೇಕು, ಮನ್ನಾ ಮಾಡ್ಬೇಕು. ಇವತ್ತಿಗೆ ಅದನ್ನ ರೈತ ನೆನೆಸ್ತಾನ. ಇವತ್ತು ಇವತ್ತಿಗೆ ಮಳೆ ಇಲ್ಲ, ಒಂದು ಬೋರಿಗೆ ಇನ್ನೊಂದು ಬೋರ್ ಹಾಕಿ ಕೊಡ್ಬೇಕು ಹೊಲದಾಗ. ಅದ ಸಿದ್ದರಾಮಯ್ಯ ಬೋರ್ ಹಾಕಿ ಕೊಡ್ಬೇಕು ಪ್ರತಿಯೊಬ್ಬರಿಗೆ. ಒಬ್ಬೊಬ್ರಿಗೆ ಐದು ಒಂದೊಂದು ಬೋರ್ ಹಾಕ್ಬೇಕು. ಅದು S C S T S C S T ಬಿಡ್ಬೇಕು. ಜನರಲ್ಲಿ ಎಲ್ಲರೂ ಇಡಕ್ಬೇಕು. ಮೊನ್ನೆ ನಾನು ಸ ನಾನು ಮುಂದಿನ ಜನ್ಮ ಇದ್ರೆ ಮುಸಲ್ಮಾನರ ಹೊಟ್ಟೆ ಕೊಡ್ತಾನಂತೆ. ಮುಸಲ್ಮಾನರು ಅಂದ್ರೆ ನಾನು ಯಾತೇನು ಮುಂದೆ ಕೊಯ್ಸ್ಕೊಂತಾನ ಹಂಗಂದ್ರೆ ಹೇಳು, ಮುಸಲ್ಮಾನರ ಹಾಕನ ಬೇಕಲ್ಲ ಅದಕ್ಕೆ. ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಆಗಲಿ, ಡಿ ಕೆ ಶಿವಕುಮಾರ್ ಆಗಲಿ ಮಾತಾಡೋದು ಕರೆಕ್ಟ್ ಮಾತಾಡ್ಬೇಕು. ಯಾ ನೀ ಮಾತಾಡ್ಬೇಕು ಏನಿಲ್ಲ ಅಂತ ಹೆಂಗೆ ಬೇಕಂಗೆ ಮಾತಾಡಬಾರ್ದು. ನಾವು ಉಡಾಳ ಉಡಾಳ ಹುಡ್ರು ಮಾತಾಡ್ದಾಗ ಮಾತಾಡ್ಬಾರ್ದು ಅದನ್ನ ಯಾವಾಗಲೇ. ಈ ಸುಮ್ಮನೆ ಮೊನ್ನೆ ಉತ್ಸವ ಮಾಡಿದ್ರು ಒಂದು ಕೋಟಿ ಎರಡು ಕೋಟಿ ಇಲ್ಲ ವೇಸ್ಟ್ ರೊಕ್ಕ. ಅದನ್ನ ಏನು ಮಾಡೋಕೆ, ಅಭಿವೃದ್ಧಿ ಮಾಡೋಕು. ಇಲ್ಲಿ ಬಂದವ್ರಿಗೆ ಹುಚ್ಚಿ, ಇಲ್ಲಿ ಬಂದು ಕನಕರಂಗುಡಿ ಜಾಗದಾಗ ಎಲ್ಲಿ ಬೇಕಲ್ಲಿ ಒಯ್ತಾರೆ. ಒಂದು ಇವತ್ತಿಗೆ ಹುಚ್ಚು ಒಯ್ಯಕ್ಕೆ ಜಾಗ ಇಲ್ಲ, ಬಂದವ್ರಿಗೆ ಇಳ್ಕೊಳಕ್ಕಿಲ್ಲ, ಬಂದವ್ರಿಗೆ ಒಂದು ಸ್ನಾನ ಗೃಹ ಇಲ್ಲ. ಎಷ್ಟು ತೊಂದರೆ ಐತಿ. ಈ ಗುಡಿ ಆಡಳಿತನೂ ಹಂಗ ಮಾಡ್ತಾರ, ಅವರು ಹಂಗ ಮಾಡ್ತಾರೆ. ಇದರಿಂದ ಏನು ಲಾಭ?
ಕನಕಾಚಲ ದೇವಸ್ಥಾನ ಅಲ್ರಿ?
ದೇವಸ್ಥಾನ ಐತಿ, ದೇವಸ್ಥಾನ ಇವತ್ತಿಗೆ ಹೋಗ್ರಿ ಬರ್ತಾರೆ. ಅವತ್ತೊಂದು ದಿನ ಒಂದು ದಿನ ಇರ್ತಾರೆ, ಎರಡು ದಿನ. ಬಂದವ್ರಿಗೆ ಇಳ್ಕೊಳಕ್ಕಿಲ್ಲ. ಯಾವಾಗ ಈಗ ಲಾಡ್ಜಿಂಗ್ನ ಇಳಿಬೇಕು, ಎಲ್ಲೇನು ಹೋಗಿ ಇಳಿಬೇಕು, ಆಗ ಅಲ್ಲಿ ಮಕ್ಕಬೇಕು, ಇಲ್ಲಿ ಮಕ್ಕಬೇಕು. ಇವತ್ತಿಗೆ ಬಂದಂದ್ರಪ್ಪ ಅಂದ್ರೆ ಸ್ವಚ್ಛ ಇಲ್ಲ ನೋಡ್ರಿ ಇಲ್ಲಿ ಹೆಂಗೈತೆ ಅಂಗಳ. ಊಟ ಬಂದ್ರೆ ಇದು ಇಂಥದ್ರ ಮೇಲೆ ಉಂಡೋಕಾರ, ಇಂಥದ್ದು ಮಾಡ್ಬೇಕು. ಯಾವ್ದನ್ನು ಒಳ್ಳೇದು ಮಾಡ್ಬೇಕು. ಯಾವ್ದನ್ನ ತಗೊಂಡೋಗಿ ರೊಕ್ಕ ತಗೊಂಡೋಗಿ ಮಸೀದಿಗೆ ಹಾಕಿದೆ, ಈ ನಮ್ಗೆ ನಮ್ದು ತಗೊಂಡೋಗಿ ಮಸೀದಿಗೆ ಯಾಕೆ ಹಾಕ್ಬೇಕು? ನಮ್ಮ ಜನ ನಮ್ಮ ನಮ್ಮ ರೊಕ್ಕ ನಮ್ದಾಗಿರ್ಬೇಕು. ಆ ಮಸೀದಿ ರೊಕ್ಕ ನಮ್ಗೆ ಹಾಕ ನೋಡೋಣ ಹಾಕ್ತಾರನ. ಯಾವ್ದೋ ತಗೊಂಡೋಗಿ ಯಾವ್ದಕ್ಕೆ ಹಾಕ್ಬಾರ್ದು. ಆ ಯಾವ ಸರ್ಕಾರದಾಗ ಇರುತ್ತೆ ಆ ಸರ್ಕಾರದಾಗ ಹಣಕಾಸು ಇರ್ಬೇಕು. ರೈತರದ್ದು ಏನಾಗೈತಿ ಒಟ್ಟ ಏನೇನಿಲ್ಲ. ಮಾ ಬಾಯಿ ತೋರ್ಸ ನೋಡೋಣ ಎಲ್ಲೇನ ಅಂತರ್ಜಲ ತಗೊಂಬಾನು. ಇವತ್ತಿಗೆ ಮಳೆ ಇಲ್ಲ, ಅಂತರ್ಜಲ ಹೆಚ್ಚು ಮಾಡೋಣ ನೋಡೋಣ. ಇಲ್ಲ, ಅದು ಇಲ್ಲ. ನದಿ ಜೋಡಣೆ ಮಾಡಿದ ಆ ಪ್ರಧಾನಿ ಮಾಡಿದ, ಇವ್ರು ಏನಾರು ಮಾಡ್ಯಾರ ಎಲ್ಲೇನ ಎಲ್ಲೇನಾಗೈತೆ ನೋಡಿ. ನದಿ ಜೋಡಣೆ ಇರೋದು ಸಿದ್ದರಾಮಯ್ಯ ಸರ್ಕಾರದಿಂದ.
ಎಲ್ಲೇನ ಐತೆ ಅಂತ ತೋರ್ಸು. ಒಂದು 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 ಹುಚ್ಚೈತಿ ಜಾಗ ಸಮೇತ ತೋರ್ ತೋರಿಸಿಲ್ಲ. ನದಿ ಜೋಡಣೆ ಬೇಡ, ತಗೊಂಡು ಏನು ಮಾಡ್ತೀರಿ? ಇಂಥ ಇಂಥ ತಗೊಂಡು ಏನು ಮಾಡೋಕು?
ಯಜಮಾನ್ ನಮಸ್ಕಾರ, ನಿಮ್ಮ ಹೆಸರು?
ವೀರೇಶಪ್ಪ.
ಓಕೆ, ಈಗ ಲೋಕಸಭಾ ಎಲೆಕ್ಷನ್ ಬಂತ್ರಿ, ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರಾಗ್ಬೇಕನ್ಸುತ್ತೆ?
ಹ್ಞೂ, ಮೋದಿ.
ಯಾವ ಕಾರಣಕ್ಕೆ ಮೋದಿ ಅವ್ರು ಆಗ್ಬೇಕಾ?
ಯಾವ ಕಾರಣಕ್ಕೆ ದೇಶ ಉದ್ಧಾರ ಮಾಡ್ಯಾನ, ಎಲ್ಲ ಸುತ್ತರದ ದೇಶನ ಅಬ್ಬ ಎಲ್ಲಿ ನಮ್ಮ ದೇಶದ ಮೇಲೆ ದಂಡ ಎತ್ತಿ ಬರ್ಲಾರ್ದಂಗೆ ಮಾಡ್ಯಾನ. ಹಾಂ, ರಾಮ ಮಂದಿರ ಎಪ್ಪತ್ತು ವರ್ಷದಿಂದ ಸುಪ್ರೀಂ ಕೋರ್ಟ್ನಾಗ ಇದ್ದಿದ್ದು ನಿರ್ಣಯ ಮಾಡಿ ಗುಡಿ ಕಟ್ಟಿಸಿದೆ. ಹಾಂ.
ಓಕೆ, ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಜಾರಿಗೆ ತಂದಿದಲ್ಲ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಹ್ಞೂ, ಮನೆ ಮುರುಗ್ತಾನ ಅದು.
ಯಾಕೆ ಹಂಗ ಅನ್ಸುತ್ತೆ ನಿಮ್ಗೆ?
ಯಾಕೆ ಹಂಗೆ ಅನ್ನಿಸ್ತೈತಿ? ಆ ಬಸ್ ಫ್ರೀ ಮಾಡ್ಯಾನ, ಹೆಣ್ಮಕ್ಳು ಗಂಡ್ರನ್ನ ಮಕ್ಕಳನ್ನ ಬಿಟ್ಟು ತಿರ್ಗಾಕ್ ಹೋಗಾರ, ಗಂಡ್ರ ಮಕ್ಳು ಉಪವಾಸ ಬೀಳ್ಬೇಕನ್?
ಸಿದ್ದರಾಮಯ್ಯನವ್ರ ಆಡಳಿತ ನಿಮ್ಗೆ ಹೆಂಗೆ ಅನ್ಸೈತಿ ಈಗ ನಿಮ್ಮ ಸರ್ಕಾರದ?
ಪೂರ್ತಿ ವಲಸೆ ಎದ್ದೋಗೈತಿ. ಕುಡುಕ ಕುಡಿದು ಮುಖ್ಯಮಂತ್ರಿ ಹಾಕಾರ ಯಾವನಾರ ಕುಡ್ಕಂತ ಮುಖ್ಯಮಂತ್ರಿ ಹಾಕ. ನಾನು ಸ ಸಭೆಯೊಳಗೆ ಮಾತಾಡ್ಬೇಕಾದ್ರೆ ನಿಷೇಧಾಗ ಮಾತಾಡ್ತಾನೆ. ಇರಲಿ, ನಾನೊಂದು ಪ್ರಶ್ನೆ ಕೇಳ್ತೀನಿ.
ಇರ್ಲಿ, ಹೇಳ್ರಿ.
ಈಗ ಕೇಂದ್ರ ಸರ್ಕಾರದಿಂದ ಮೋದಿ ರೈತರಿಗೆ ಆರು ಸಾವಿರ ರೂಪಾಯಿ ಹಾಕ್ತಾನೆ, ರಾಜ್ಯ ಸರ್ಕಾರದಿಂದ ಅದ ಉದ ಇದು ಬಿ ಜೆ ಪಿ ಇದ್ದೊತ್ತನೆ ನಾಲ್ಕು ಸಾವಿರ ರೂಪಾಯಿ ಹಾಕ್ತಿದ್ರು. ಈಗ ಕಾಂಗ್ರೆಸ್ನವ್ರು ನಾಲ್ಕು ಸಾವಿರ ರೂಪಾಯಿ ರೈತರಿಗೆ ಯಾಕೆ ಹಾಕಿಲ್ಲ?
ಅದನ್ನ ಕೇಳೋರು ತಿಂಗಳು ಉಡ್ಸ್ಕೊಂತಾರಲ್ಲ.
ಇದು ಎರಡೆರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯಾರು ಇವ್ರ ಅಪ್ಪನ ಮನೆಯಿಂದ ಹಾಕ್ತಾನೆ, ಸರ್ಕಾರದಿಂದ ಹಾಕ್ತಾನೆ? ಸರ್ಕಾರ ಖಾಲಿಯಾಗಿ ರಾಜ್ಯ ಹಾಳಾಗಿ ಹತ್ತಿ ಬಿತ್ಕೊಂಡು ಹೋಗೈತಿ. ಒಟ್ಟು ವಲಸ ವಲಸ ಸರ್ಕಾರ ಒಟ್ಟ ಯಾರು ಇವತ್ತು ಪುಗ್ಸೆಟ ಕೊಡಂತ ಯಾರು ಹೇಳಿದ್ರು ಗ್ಯಾರಂಟಿ? ನೀವು ದುಡಿಯ ದುಡಿಯೋ ಜನರಲ್ಲಿ ಇಲ್ಲೇ. ನಾನು ಎಮ್ ಎಲ್ ಎ ಎಲೆಕ್ಷನ್ ಬಂದೊತ್ನಾಗ ಹತ್ತು ಕೆ ಜಿ ಫ್ರೀ ಅಂದ, ನೂರ ಎಪ್ಪತ್ತೈದು ರೂಪಾಯಿ ಹಾಕ್ತಾನೆ.
ಹತ್ತು ಕೆ ಜಿ ಅಂತ ಒಂದು ರೂಪಾಯಿ ಒಂದು ಕೆ ಜಿ
ರೊಕ್ಕ ತಗೊಂಡು ಕುಡಿಯಕ್ಕೆ ಹೋಕಾರ, ಮಕ್ಕಳು ಏನ್ರ ಉಣ್ಣಂಗಿಲ್ಲ ಅವನ್ನ. ಅದಕ್ಕೆ ಅಕ್ಕಿನ ಕೊಡ್ಬೇಕಾಗಿತ್ತು, ಐದು ಕೆ ಜಿನ ಕೊಡ ಕೊಡ್ತಂತ ಮೊದಲ ಘೋಷಣೆ ಮಾಡ್ಬೇಕಾಗಿತ್ತು.
ಅವ್ನು
ಹತ್ತು ಕೆ ಜಿ ಅಂತ ಯಾಕೆ ಘೋಷಣೆ ಮಾಡಿದ?
ಹೌದಲ್ರಿ? ಅದು ಏನು ಮಾಡಕ್ಕ? ಇನ್ನೂರು ಯೂನಿಟ್ ಅಂದಮೇಲೆ ಇನ್ನೂರು ಯೂನಿಟ್ ಕೊಡ್ಬೇಕತ್ತ. ಅದು ಇನ್ನೂರು ಯೂನಿಟ್ ಆದ್ಮೇಲೆ ಅವ್ರು ಅವ್ರು ಬೇಕಾದ ಮಾಡಲ್ರಕ್ಕ, ಅವ್ರು ಕರೆಂಟ್ ಬೇಕಾದ ಯೂಸ್ ಮಾಡಲಿ, ಇನ್ನೂರು ಯೂನಿಟ್ ಕೊಡ್ಬೇಕತ್ತು. ವಾ, ನಾನು ನಾಲ್ಕು ಯೂನಿಟ್ ಕೊಟ್ಟೆ, ಐದು ಯೂನಿಟ್ ಕೊಟ್ಟೆ ಅಂತ ಮೊದ್ಲೇನು ಅಗ್ರಿಮೆಂಟ್ ಮಾಡಿದ್ರ?
ಈಗ ರಾಹುಲ್ ಗಾಂಧಿ ಅವ್ರಿಗೆ ಒಂದು ಚಾನ್ಸ್ ಕೊಟ್ರೆ ನಿಮ್ಗೆ ಏನು ಅನ್ಸುತ್ತೆ?
ರಾ ಈಗ ಈ ಹುಡುಗ ಚಾನ್ಸ್ ಕೊಟ್ರೆ ಏನಾಗುತ್ತೆ? ಈಗ ಆಡ ಚಿಣಿಪಾಣಿ ಆಡೋ ಹುಡ್ರಿಗೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಆಡ ಕೊಟ್ರೆ ಏನು ಮಾಡ್ತಾರೆ? ಗೋಲಿ ಆಡಕ್ಕೆ ಹೋಗಾರ, ಇಲ್ಲ ಡ್ಯಾನ್ಸ್ ಮಾಡಕ್ಕೆ ಹೋಗಾರ. ಈ ಥರ ಆಡಳಿತ ಮಾಡೋದನ್ನು ಅನುಭವ ಬೇಕಲ್ರ ಅದು.
ಅನುಭವ ಏನಿದೆ? ಅನುಭವ ಏನೈತಿ?
ಈಗ ಲಗ್ನ ಆದ ಹುಡ್ರಿಗೆ ಏನು ಮಾಡ್ತಾರೆ? ನಾಲ್ಕು ದಿನ ಶೋಭನ ಮಾಡ್ಕೊಂತಾರೆ, ಅವ್ರು ಅವ್ರ ಮನೆಗೆ ಇರ್ತಾರೆ. ಅದ್ರಂಗೆ ಈತ ಮನೆಗೆ ಇರ್ತಾನೆ. ಈತ ಈತ ಏನೈತಿ ಗೊತ್ತಾನ? ನಾನೆಲ್ಲ ನಾನೆಲ್ಲ ಅಂತ ಡ್ಯಾನ್ಸ್ ಮಾಡೋ ತರ್ತೊರ್ತು ರಾಜ್ಯ ಮಾಡತ್ತಲ್ಲ, ರಾಜ್ಯ ಮಾಡತ್ತಲ್ಲ, ಸರ್ಕಾರ ಮಾಡತ್ತನಲ್ಲ.
ಸರ್ಕಾರ ನಡೆಸೋದಲ್ಲ, ಇದ್ದಿದ್ದು ಹಾಳಾಗಿ ಹೊತ್ತಿ ಬಿತ್ಕೊಂಡು ಹೋಗು.
ಇನ್ನೊಂದಿಟ್ಟು ಹಾಳಾಗಿ ಹೋಗುತ್ತೆ. ಯಾವ್ದೊಂದು ಫಂಕ್ಷನ್ನಾಗ ಏನೋ ಡ್ಯಾ ಎಲ್ಲೇನು ನೋಡಿರೇನು ಡ್ಯಾನ್ಸ್ ಮಾಡೋದು ಅಷ್ಟು ಆತಂದು ವರ್ತ್. ಮತ್ತೆ ಏನನ್ ಮಾಡಿದ್ ನೋಡ್ರಿ?
ಕಾವೇರಿ ನೀರು ಎಲ್ಕ್ ಬಿಟ್ಟ ತಮಿಳ್ನಾಡಿಗೆ?
ಎಲ್ಲೇನ ಏನು ನೆಲ ಕೋದಿ ತೋರ್ಸಿರ? ಹಾಂ,
ಅಲ್ಲ, ಕಾವೇರಿ ನೀರು ಎಲ್ಕ್ ಬಿಟ್ಟ ತಮಿಳ್ನಾಡಿಗೆ? ಇಲ್ಲಿ ಕರ್ನಾಟಕ ಜನರು ಹುಚ್ಚು ಕುಡಿಬೇಕನ್ ಇಲ್ಲಿ?
ಇಲ್ಲಿ ಬ.
ನೋಡಿರಿ, ಪ್ರಧಾನ ಮಂತ್ರಿ ದೇವನಾರಿ ಮೋದಿ ಆದ್ರೇ ಭೇಷ್.
ಯಾವ ಕಾರಣಕ್ಕೆ ಮೋದಿ ಅವ್ರು ಆಗ್ಬೇಕನ್ಸುತ್ತೆ?
ನೋಡಿರಿ, ಕೆಲವೊಂದು ಅಲ್ಲಿ ಜಮ್ಮು ಕ ಇದು ಮಿಲ್ಟ್ರಿಯವ್ರಿಗೆ ಆಯ್ತು, ಯಾರಿಗೆ ಆಯ್ತು, ಸ್ವಲ್ಪ ಒಳ್ಳೆಯ ಸಹಾಯ ಮಾಡ್ಯಾನ. ಅಂಥ ಸಲುವಾಗಿ ಅವರಿಗೆ ಪಾಪ ಹೋಗಿ ಓದಿ ಹೋಗಿ ನೌಕರಿ ತಗಿರ್ತಕ್ಕಂಥವ್ರಿಗಾರ ಒಳ್ಳೇದು ಮಾಡ್ಯಾನಲ್ಲ, ಅದು ಒಂದಕ್ಕಾಗಿ ಇರಲಿ ಪಾಪ ಆತ ಮಾಡ್ಯಾನ, ಒಳ್ಳೇದು ಮಾಡ್ಯಾನ ಅನ್ನೋದಕ್ಕಾಗಿ ಆತಗೆ ಮಾಡ್ಬೇಕು ಓಟ್ ಅಂಬೋದು ಇಷ್ಟ.
ಯಾರಂತ್ರಿ ಆದರೂ ಚಲೋ ಮೋದಿ ರೀ ನಮಗೆ.
ಯಾವ ಕಾರಣಕ್ಕೆ ಮೋದಿ ಅವ್ರು ಆಗ್ಬೇಕು?
ಅಂದರೆ ಒಳ್ಳೆ ಕೆಲಸ ಮಾಡ್ಯಾನ ರೀ, ಯಾವ್ದಾನ ರೈತ್ರು ನೋಡ್ತಾನೆ ರೀ ಸ್ವಲ್ಪ.
ಹ್ಮ್
ನಮಗೆ ಖರ್ಗೆರಾಗಲಿ ರಾಹುಲ್ ಗಾಂಧಿಯರಾಗಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲ್ಲ ಅಂತ ಹೇಳಕತ್ತೀವಿ ನಾವು.
ಕಾಂಗ್ರೆಸ್ ಪಕ್ಷ ಯಾಕೆ ಅಧಿಕಾರಕ್ಕೆ ಬರಲಿ ಅನ್ಸುತ್ತೆ ನಿಮ್ಗೆ ಕೇಂದ್ರದೊಳಗೆ?
ಹೌದು, ಅವರು ಬಡವ್ರಿಗೆ ಸ್ವಲ್ಪ ಸಹಾಯ ಮಾಡ್ಯಾರ, ಹಿಂದಕ್ಕೂ ಮಾಡ್ಯಾರ, ಈಗನು ಮುಂದಾದ್ರೂ ಮಾಡ್ತಾರೆ.
ಹ್ಮ್
ಇವ್ರಂದ್ರೆ ಬಡವ್ರು ನೋಡೋಂಗಿಲ್ಲ, ತಮ್ಮ ಸ್ವಾರ್ಥ ಅಷ್ಟೇ ತಾವು ನೋಡ್ತಾರೆ.
ಹ್ಮ್
ಅದಕ್ಕೆ ನಾವು ಇದು ಮಾಡೋದು.
ಸರ್ಕಾರ ಇದು ಗ್ಯಾರಂಟಿ ಕೊಟ್ಟೈತಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸಿಕೆ ಐತಿ?
ಅದು ಗ್ಯಾರಂಟಿ ಕೊಟ್ಟತ್ತಲ್ರಿ, ಅದು ಗ್ಯಾರಂಟಿ ಕೊಡಬಾರ್ದಾಗಿತ್ತು ಅಂತ ನಾವು ಹೇಳೋದು.
ಯಾಕ ಯಾಕ
ಅದೇ ಈ ಗ್ಯಾರಂಟಿ ಅದಕ್ಕೆ ಇದಕ್ಕೆ ದುಡ್ಡು ಖರ್ಚು ಮಾಡೋದಕ್ಕಿಂತ ಅದೇ ಒಂದು ಯಾವ್ದಾರ ಇದನ್ನ ಮಾಡ್ಬೇಕಾಗಿತ್ತು, ಒಳ್ಳೆ ಇದಕ್ಕೆ ಬಡವರಿಗೆ ಬಗ್ಗರಿಗೆ ಸಹಾಯ ಮಾಡ್ಬೇಕಾಗಿತ್ತು. ಅದು ಗ್ಯಾರಂಟಿ ಸುಳ್ಳು, ಅದನ್ನ ಯಾಕೆ ಗ್ಯಾರಂಟಿ ಕೊಟ್ಟು ಎಲ್ಲ ಈ ಖಜಾನೆ ಎಲ್ಲ ಖಾಲಿ ಮಾಡ್ತಾರೆ ಇವ್ರು ಅಂತ ಹೇಳೋದು.
ಅಂದ್ರೆ ಬಡವರಿಗೆ ಏನು ಸಹಾಯ ಮಾಡ್ಬೋದು?
ಬಡವ್ರಿಗೆ ಈಗೆಲ್ಲ ಮಳೆ ಇಲ್ಲ, ಬರಗಾಲ ಕಾಮ್ಗೆ ಬರಗಾಲ ಅದು ಇದು ಯಾವಾರು ಕೆಲಸ ಕೊಡ್ಬೇಕು.
ಅಜ್ಜ ನಮಸ್ಕಾರ, ನಿಮ್ಮ ಹೆಸರು?
ದೊಡ್ಡಬಸಪ್ಪ.
ಬಸಪ್ಪ.
ಹ್ಞೂ
ಈಗ ಲೋಕಸಭಾ ಎಲೆಕ್ಷನ್ ಬಂತ್ರಿ, ನಿಮ್ ಪ್ರಕಾರ ನಮ್ಮ ದೇಶದ ಪ್ರಧಾನ ಮಂತ್ರಿ ಸರಿ ಯಾರು ಆಗ್ಬೇಕನ್ಸುತ್ತ?
ಹ್ಞೂ ಮೋದಿನ ಆಗ್ಬೇಕು.
ಯಾವ ಕಾರಣಕ್ಕೆ ಮೋದಿ ಅವ್ರು ಆಗ್ಬೇಕನ್ಸುತ್ತ?
ಅವ್ರು ಒಳ್ಳೆಯವರು, ಅವರೇ ಆಗ್ಬೇಕಂತ ನಾನು ಅನಿಸ್ತದೆ.
ಈಗ ಕಾಂಗ್ರೆಸ್ ಸರ್ಕಾರ ಇದು ಇದು ಗ್ಯಾರಂಟಿ ಕೊಟ್ಟೈತಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಅನ್ಸುತ್ತ?
ಹಾಂ, ಏನು ಕೊಟ್ಟಾರ ಗ್ಯಾರಂಟಿ? ನಾಲ್ಕು ದಿನ ಒಬ್ರಿಗೆ ಕೊಡೋದು, ನಾಲ್ಕು ದಿನ ಒಬ್ರಿಗೆ ಕೊಡೋದು, ಅರ್ಧಕ್ಕೆ ಮಾಡ್ತಾರೆ ಗ್ಯಾರಂಟಿ ಅದು.
ಹ್ಮ್ ಅಲ್ಲ, ನಿಮ್ಮ ಮನಿ ಬಂದಾವೆಲ್ಲ ನಿಮ್ಮ ಮನೆಗೆ?
ಹ್ಞೂ ಬಂದವ ಮೊನ್ನೆ ಬಂದೋತ್ ಬಿಡ್ರಿ.
ಹ್ಮ್
ಈಗ ನಮ್ಮ ಹೆಣ್ಮಕ್ಳು ರೊಕ್ಕನ ಬಂದಿಲ್ಲ.
ಹ್ಮ್
ಎರಡು ಸಾವಿರ ಏನೋ ಕೊಡ್ತೀನಂತ ಹೇಳೇನಲ್ಲ, ಆ ರೊಕ್ಕನ ಬಂದಿಲ್ಲ.
ಹ್ಮ್
ಹೌದು ಸರ್.
ನಿಮ್ಗೆ ಯಾರು ಆಗ್ಬೇಕನ್ಸುತ್ತ ಪ್ರಧಾನ ಮಂತ್ರಿ?
ನಮಗೆ ನೋಡ್ರಿ, ಕಾಂಗ್ರೆಸ್ನವರು ಮೊದ್ಲಿಂದನ, ಈಗಲ್ಲ, ಮೊದ್ಲಿಂದನ ಒಳ್ಳೇದು ಮಾಡ್ಯಾರ.
ಹ್ಮ್ ಹ್ಮ್
ಅಲ್ಲ, ಈಗ ಬಿ ಜೆ ಪಿ ಅವರ ಮಾಡಿ ಬಂದಾರ, ಆ ಮಾತಲ್ಲ.
ಹ್ಮ್
ಸರ್ಕಾರ ಸರ್ಕಾರ ಕಾಂಗ್ರೆಸ್ಲಿಂದನ ಒಳ್ಳೇದು ಹಾಕ್ಯಂತ ಮಾತು ಮೊದ್ಲಿಂದ.
ಹ್ಮ್
ಈ ಉಣ್ಣಾಕ ಮಾಡ್ಬೇಕಾರೆ ಅವರ ಕಾರಣ, ಮತ್ತು ಬಟ್ಟೆ ಬರಿಗೆ ಕಾರಣ ಅವರ.
ಹ್ಮ್ ಹ್ಮ್
ಇಂದಿರಾ ಗಾಂಧಿ ಬಂದಲ್ಲಿಂದ ಒಳ್ಳೇದಾಗೈತಿ, ಕೆಟ್ಟದೇನಾಗಿಲ್ಲ.
ಹ್ಮ್
ಈಗ ಬಂದ್ರೂ ಮತ್ತೆ ಹೆಣ್ಮಕ್ಳು ಸೌಲಭ್ಯ ಮಾಡ್ಯಾರ, ರೊಕ್ಕನ ಹಾಕ್ತಾರ, ಮತ್ತು ಅನ್ನಕ್ಕೂ ಇದು ಮಾಡ್ಯಾರ ಅವರು, ರೊಕ್ಕನ ಹಾಕ್ತಾರೆ.
ಹ್ಮ್ ಹ್ಮ್ ಅಲ್ಲ, ಖರ್ಗೆ ಅವ್ರು ಆಗ್ಬೇಕನ್ಸುತ್ತ ಇಲ್ಲ ರಾಹುಲ್ ಗಾಂಧಿ ಅವ್ರು ಆಗ್ಬೇಕು?
ಏ ಕರಿಗೆ ಆದ್ರೂ ಪರವಾಗಿಲ್ಲಪ್ಪ.
ಖರ್ಗೆ. ಯಾವ ಕಾರಣಕ್ಕೆ ಖರ್ಗೆ ಅವ್ರು ಆಗ್ಬೇಕನ್ಸತ್ತ?
ಅಂದ್ರೆ ಅವ್ರು ಮೊದ್ಲಿಂದ ಒಬ್ರ ಮನೆ ದುಡಿದು ಜೀವನ ಮಾಡಿದ ತಾತ, ಒಕ್ಕಲಿಗರ ಮನ್ಯಾಗ ದುಡಿದು ಜೀವನ ಮಾಡಿದ ತಾತ, ಕಷ್ಟ ಸುಖ ಆತು ಗೊತ್ತೈತಿ.
ಹ್ಮ್ ಹ್ಮ್ ಹ್ಮ್
ಆತ ಈ ಮ್ಯಾಲೆ ಹೋಗ್ಯಾನಂತೀನಿ ಹಿಗ್ಗಲ್ಲ.
ಹ್ಮ್.
ಕರಿಯೋರಾದಂತೂ ಕಿರಿಕಿರಿಲ್ಲ.